ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಒಂದು ಭಾಗ್ಯ ಮನೇಲಿರಬೇಕು, ಇಲ್ಲ ತಾಂಡವ್ ಮನೇಲಿರಬೇಕು. ಏನದು ತಾಂಡವ್ ಶ್ರೇಷ್ಠ ವಿರುದ್ಧ ತಿರುಗಿ ಬಿದ್ದಿದ್ರು, ಅದು ಯಾವಾಗಪ್ಪ ಮನೆ ಬಿಟ್ಟು ಹೋಗೋಕೆ ತೀರ್ಮಾನ ಮಾಡ್ಕೊಂಡ್ಬಿಟ್ರು, ಏನು ನಿರ್ಧಾರ ಆಗ್ಬೋದು, ಏನು ಕತೆ, ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಮನೆಗೆ ಬರ್ತಿದ್ದಾಗೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ. ಆ ಪ್ಲ್ಯಾನ್ ಪ್ರಕಾರವಾಗಿ ಇಲ್ಲಿ ಶ್ರೇಷ್ಠನ ಮನೆಯಿಂದ ಕಳಿಸ್ಬೇಕು, ಅವಳೇ ಸಹವಾಸ ಸಾಕು ಅಂತ ನಮಸ್ಕಾರ ಮಾಡಿ ಮನೆಯಿಂದ ಓಡ್ ಹೋಗಬೇಕು. ಆ ರೀತಿಯೆಲ್ಲ ಹಾವಳಿ ಕೊಡ್ತಾರೆ ಶ್ರೇಷ್ಠಗೆ. ಯಾವುದಕ್ಕೂ ಜಗ್ಗದ ಬಗ್ಗದ ಶ್ರೇಷ್ಠ ಆಫೀಸ್ಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ವಾರಿಜ ಅನ್ನೋ ಸರ್ವೆಂಟನ್ನ ಇಟ್ಟು ಹೋಗ್ತಾರೆ. ಬಟ್ ವಾರಿಜ ಕಂಡೀಷನ್ಸ್ ತುಂಬಾ ಇರುತ್ತೆ. ಹಾಗಾಗಿ ಇಲ್ಲಿ ಮನೆಯವ್ರಿಗೆಲ್ಲರಿಗೂ ಕೂಡ ಇರಿಟೇಟ್ ಆಗುತ್ತೆ. ಟೈಮಿಗೆ ಸರಿಯಾಗಿ ಊಟ ಇಲ್ಲ, TV sound, ಮಲ್ಕೋದು, TV ನೋಡೋದು, ಸೀರಿಯಲ್ ಹುಚ್ಚೋದನ್ನೆಲ್ಲ ನೋಡಿದ್ದೆ ಅವರು ಬಸವಳಿದು ಬಿಡ್ತಾರೆ. ವಾರಿಜದಿಂದ ಮಾತನಾಡಿ ಕೇಳೋಕೆ ಹೋದರೆ ಇಲ್ಲಿ ಕುಸುಮ ಅವ್ರನ್ನೇ ವೃದ್ಧಾಶ್ರಮಕ್ಕೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಇದರಿಂದ ಕೆಂಡ ಕಾರ್ದಂಥ ಕುಸುಮರು ಕೆನ್ನೆಗೆ ರಪ್ಪಂತ ಬಾರಿಸ್ತಿದ್ದಾಗೆ ನನ್ನೇ ಬಾರಿಸ್ತೀರಾ ಅಂತ ದೂಡೆ ಬಿಡ್ತಾರೆ. ನಂತರ ಭಾಗ್ಯ ಬರ್ತಿದ್ದಾಗೆ ಭಾಗ್ಯ ಬಂದದ್ದೇ ಏನು ಮಾಡ್ತಿದ್ರ ನೀವು, ಸೆನ್ಸ್ ಇದೆಯಾ ನಿಮಗೆ ಈ ರೀತಿ ನಡ್ಕೊಳ್ಳೋಕೆ ಅಂತ ತರಾಟೆಗೆ ತಗೋತಾರೆ. ಇಡೀ ಮನೆ ಮಂದಿ ಎಲ್ಲರೂ ಕೂಡ ಬರ್ತಾರೆ. ವಾರಿಜ ಅಂತೂ ಎಲ್ಲರೂ ಕೂಡ ನನಗೆ ಕ್ಷಮೆ ಕೇಳಲೇಬೇಕು, ಇಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಸಂಘ ಕರಿತೀನಿ, ನಮ್ಮದೇ ಆದ ಸಂಘ ಇದೆ, ಹಾಗೆ ಹೀಗೆ ಅಂತ ಜೋರು ಮಾಡ್ತಾರೆ. ಇದರ ನಡುವೆ ಕುಸುಮವರು ತಾಂಡವ್ಗೆ ಬಾ ಇಲ್ಲಿ ವಾರಿಜ ಶ್ರೇಷ್ಠ ಹಾಗೆ ಇಬ್ಬರು ಕೂಡ ಕಾಲ್ ಮೆಸೇಜ್ ಮಾಡಿರ್ತಾರೆ. ಈ ಕಡೆ ಮೀಟಿಂಗಲ್ಲಿರ್ತಕ್ಕಂಥ ಶ್ರೇಷ್ಠ ವಾರಿಜ ಮಾತಿಗೆ ಹೋಗ್ಬಿಟ್ಟು ಬರಬೇಕಾಗಿದೆ. ಆ ಕಡೆ ಮೀಟಿಂಗಲ್ಲಿರ್ತಕ್ಕ ತಾಂಡವ ಅಮ್ಮ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ನನ್ನ ಮಗ ಯಾರನ್ನೂ ಕೆಲಸದವನ್ನ ತಂದಿಟ್ಟಿದ್ದಾನೆ ಅಂತ ಹೇಳಿ, ಗುಂಡಾನ ಇಟ್ಟಿದ್ದಾನೆ ಅಂತ ಹೇಳಿ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ತಾಗೆ ತಾಂಡವ್ ಕೂಡ ಮನೆಗೆ ಬರ್ತಾರೆ. ಈ ಕಡೆ ಮೊದಲು ಬಂದದಂಥ ಶ್ರೇಷ್ಠ ಈ ಕಡೆ ವಾರಿಜು ಏನು ನಿನ್ನ ಕತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ವಾ ಅಂತೂ ಇಲ್ಲಿ ಕುಸುಮ ಅವ್ರಿಗೆ ನಿಮಗೂ ಕೂಡ ಅಡ್ಜಸ್ಟ್ ಆಗೋಕ್ಕಾಗೋದಿಲ್ವಾ, ನಿಮಗೆ ಲಕ್ಸುರಿಯಸ್ ಲೈಫ್ ಕೊಟ್ಟಿದ್ದೀನಿ ನಾನು, ಇವತ್ತು ಕೆಲಸದವ್ರು ಸಿಗೋದೇ ಕಷ್ಟ ಅಂಥದ್ರಲ್ಲಿ ಈ ರೀತಿಯೆಲ್ಲ ಮಾಡ್ಕೊಂಡಿದ್ರಲ್ಲ, ಏನು ಹೇಳಬೇಕು ಅಂತ ಕೇಳ್ತಾರೆ. ಜೊತೆಗೆ ವಾರಿಜ ಅಂತೂ ನನಗೆ ಅವರೆಲ್ಲ ಸೇರಿಕೊಂಡು ಕ್ಷಮೆ ಕೇಳಲೇಬೇಕು ಅಂತ ಒತ್ತಾಯಪೂರ್ವಕವಾಗಿ ಒತ್ತಾಯ ಮಾಡ್ತಿದ್ರೆ, ಈ ಕಡೆ ಶ್ರೇಷ್ಠ ಕೇಳಿಬಿಡಿ ಕ್ಷಮೆನ ಅಂದಾಗ ನಾವ್ಯಾಕೆ ಕೇಳಬೇಕು ಅಂತ ಹೇಳ್ತಾರೆ. ಕೇಳಿದ್ರೆ ಗಂಟೇನು ಹೊಟ್ಟೋಗ್ಬಿಡುತ್ತೆ, ಕೇಳಿಬಿಡಿ ಕ್ಷಮೆನ ಕೇಳಿ ಅತ್ತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ ನೀನು, ದೊಡ್ಡವರು ಚಿಕ್ಕವ್ರ ಹತ್ರ ಕ್ಷಮೆ ಕೇಳೋದಾ, ಏನು ಅಂದ್ಕೊಂಡಿದ್ಯಾ, ಅತ್ತೆ ಏನು ಮಾಡ್ತಾರೆ, ಎಲ್ಲ ಕೂಡ ಕರೆಕ್ಟಾಗಿ ಆಗಿದೆ, ಇವತ್ತು ಏನಾಗಿದೆಯೋ ಎಲ್ಲದಕ್ಕೂ ಕೂಡ ಕಾರಣ ನೀನೇನೆ ಅಂತ ಹೇಳ್ತಿದ್ರೆ ಹೌದು ಹೌದು ನಾನೇ ಕಾರಣ, ನನ್ನ ಅತ್ತೆ ಮನೆ ಚೆನ್ನಾಗಿರಲಿ, ಎಲ್ರಿಗೂ ಕೂಡ ಹೊಟ್ಟೆ ತುಂಬ ಊಟ ಬೀಳಲಿ ಅಂತ ಹೇಳಿ ನಾನೇ ಸರ್ವೀಸ್ನ ಮಾಡಿದ್ರೆ, ಈ ಸರ್ವೆಂಟ್ನ ನೇಮಿಸಿದ್ರೆ ಇವತ್ತು ಈ ರೀತಿಯೆಲ್ಲ ನಾಟಕ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಜೊತೆಗೆ ಇಲ್ಲಿ ಮಾತಿನ ಮಾತು ನಡೆಯುತ್ತೆ. ಅದರ ನಡುವೆ ತಾಂಡವ್ ಬಂದಿದೆ, ನಮ್ಮಮ್ಮಂಗೆ ಈ ರೀತಿ ಮಾತಾಡ್ತೀಯ ಅಂತ ಹೇಳಿ ಕೆನ್ನೆಗೆ ರಪ್ಪ ಅಂತ ಕಪಾಳ ಮೋಕ್ಷ ಮಾಡ್ತಾರೆ. ಒಂದು ಕ್ಷಣ ಮನೆಯವರು ಎಲ್ರಿಗೂ ಖುಷಿ ಆಗುತ್ತೆ, ನಮ್ಮ ಮಗ ನಮ್ಮ ಪರ ಮಾಡ್ತಿದ್ದಾನೆ, ತಾಳ ತಂಬೂರಿ ಹಾಕ್ತಿದ್ದ ಶ್ರೇಷ್ಠಗೆ ಅಂತ, ಇವತ್ತು ಶ್ರೇಷ್ಠ ಕೆನ್ನೆಗೆ ಬಾರಿಸಿದ್ದಾರೆ ಅಂತ. ತದನಂತರ ನೀನಿರೋದಕ್ಕೆ ಒಂದೇಟು ಇಲ್ಲ ಅಂದರೆ ಕತೆ ಏನು ಮಾಡ್ತಿದ್ದೆ ಗೊತ್ತಾ ಅಂತ ಹೇಳಿ ಆವಾಜ್ ಕೂಡ ಹಾಕ್ತಾರೆ. ಏನು ತಾಂಡವ್, ಏನು ಮಾತಾಡ್ತಿದ್ಯಾ, ನನಗೆ ಯಾಕೆ ಬೈತಿದ್ಯಾ, ಇದೆಲ್ಲ ಮಾಡಿದ್ದು ನಿಮ್ಮಮ್ಮನೇ, ನಿಮ್ಮಮ್ಮನಿಂದಾನೇ ಇಷ್ಟೆಲ್ಲ ಆಗಿದ್ದು, ವಾರಿಜಕ್ಕೆ ಯಾಕೆ ಕೈ ಮಾಡಬೇಕಿತ್ತು ಅಂತ ಕೇಳ್ತಿದ್ದಾಗೆ ಕೈ ಮಾಡಿದ್ದಾರೆ ಅಂದರೆ ನಮ್ಮಮ್ಮ ಕರೆಕ್ಟಾಗಿ ನಡ್ಕೊಂಡಿದ್ದಾರೆ ಅಂತಲೇ ಅರ್ಥ. ನಮ್ಮಮ್ಮ ಯಾವುದೇ ಕಾರಣಕ್ಕೂ ಕೂಡ ತಪ್ಪು ಮಾಡೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೀನು ಈ ಮನೆಗೆ ಬರಬೇಕು ಅಂತ ಅಂದ್ಕೊಂಡೆ ಬಂದೆ, ನನ್ನಮ್ಮ ಇವತ್ತು ನಿನ್ನನ್ನು ಕರೆಸ್ಕೊಂಡ್ರು ಒಪ್ಕೊಂಡಿರೋ ಕಾರಣಕ್ಕೆ ನೀನು ಈ ಮನೇಲಿ ಇದೆಯಾ ಅನ್ನೋದನ್ನು ನೆನ್ಪಿಟ್ಕೋ, ಯಾವುದೇ ಕಾರಣಕ್ಕೂ ಕೂಡ ಮರಿಬೇಕಾಗಿಲ್ಲ ನೀನು ಅಂತ ತಾಂಡವ್ ಹೇಳ್ತಾ ಇದ್ದಾರೆ. ಜೊತೆಗೆ ಇದ್ದ ಕಡೆ ನೀನೇ ಇನ್ನು ಮುಂದೆ ಕೆಲಸ ಎಲ್ಲನೂ ಕೂಡ ಮಾಡಬೇಕು ಶ್ರೇಷ್ಠ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ತಾಂಡವ್, ಕೆಲಸ ಮಾಡೋದಾ, ಅದು ಹೇಗೆ ಸಾಧ್ಯ ಆಗುತ್ತೆ, ನಾನು ಆಫೀಸಿಗೆ ಬರೋದಿಲ್ವಾ ಅಂದಾಗ ಆಫೀಸ್ಗೆ ಹೋಗೋರು ಕೂಡ ಕೆಲಸನ ಎಲ್ಲವನ್ನೂ ಕೂಡ ಅಚ್ಚುಕಟ್ಟಾಗಿ ಮಾಡಿ ಹೋಗ್ತಾರಲ್ವ, ಇನ್ನು ಮುಂದೆ ನೀನು ಕೂಡ ಅಚ್ಚುಕಟ್ಟಾಗಿ ಮಾಡಿ ಕೆಲಸಕ್ಕಿಂದ ಹೋಗಬೇಕು, ಕೆಲಸಕ್ಕೆ ಹೋಗಬೇಕು ಅಂತ ತಾಂಡವ್ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಾರೆ. ನನ್ನ ಅತ್ತೆಗೆ ಏನು ಈ ರೀತಿ ಮಾತಾಡ್ತಿದ್ಯಾ ಅಂತ. ಆಗ ತಾಂಡವ್ ಹೋಗಿದೆ, ನಿನ್ನ ನನ್ನ ನಡುವೆ ಡಿವೋರ್ಸ್ ಆಗಿದೆ, ಬಟ್ ಇನ್ನೂ ಕೋರ್ಟ್ ಅದ್ರ ಬಗ್ಗೆ ತೀರ್ಮಾನ ತಗೊಂಡಿಲ್ಲ ಅಷ್ಟೇ. ನೀನು ಈ ಮನೇಲಿ ಬಂದು ಪ್ರಾಕ್ಟೀಸ್ ಮಾಡ್ಕೋಬೇಕೇ ಹೊರತು ಬಿಟ್ಟು ಹೋಗೋದನ್ನು ಇದು ನನ್ನ ಮನೆ ಹಾಗೆ ಹೇಗೆ ಅನ್ನುವ ಹಾಗಿಲ್ಲ, ಇದು ನನ್ನ ಹೆಂಡತಿ ಶ್ರೇಷ್ಠ ಮನೆಯೇ ಹೊರತು ನಿಂದಲ್ಲ ಅಂದ ತಕ್ಷಣ ತಾನೇ ನನ್ನ ಮಗ ಬದಲಾಗ್ತಿದ್ದ ಅಂತ ಅಂದ್ಕೊಂಡ್ರು. ಬಟ್ ಅಲ್ಲೇ ಅದು ಎಲ್ಲವೂ ಕೂಡ ಕುಸಿದು ಹೋಗ್ಬಿಡುತ್ತೆ. ಜೊತೆಗೆ ಈ ಕಡೆ ಭಾಗ್ಯನ ಎಳ್ಕೊಂಡು ಬಂದು ಅವತ್ತು ನಮ್ಮಮ್ಮ ಹೇಳಿದ್ರಲ್ವ, ಶ್ರೇಷ್ಠ ಈ ಮನೆ ಸೊಸೆ, ಭಾಗ್ಯ ಏನಿದ್ರು ಅತಿಥಿ ಅಂತ, ಅದಕ್ಕೆ ಅತಿಥಿ ಆಗಿದೆಯಾ, ಅತಿಥಿಯಾಗಿದ್ದರೆ ಒಳ್ಳೇದು, ಇಲ್ಲ ಅಂದರೆ ಮೂರನೇಯವರ ವಿಷಯಕ್ಕೆ ದಯವಿಟ್ಟು ತೋರಿಸ್ಬೇಡ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ತಾಂಡವ್ ಮಾತಿಗೆ ಇಲ್ಲಿ ಶ್ರೇಷ್ಠ ನಡ್ಕೋಗ್ತಿದ್ದಾಳೆ. Because ಎಲ್ಲ ಕೆಲಸನೂ ಮಾಡಿ ಅಡುಗೆ ಮಾಡಿ ಆಫೀಸ್ಗೆ ಹೋಗಬೇಕಾಗಿದೆ. ಅದರ ನಡುವೆ ಈ ಕಡೆ ತಾಂಡವ್ ಹಿಂದೆನೇ ಹೋಗ್ತಾಳೆ ಶ್ರೇಷ್ಠ. ಏನು ಮಾಡ್ದೆ ತಾಂಡವ್, ನೀವು ಮುಂದೆ ಎಲ್ಲ ಯಾಕೆ ಈ ರೀತಿ ನಡ್ಕೊಂಡೆ ಅಂತಂದರೆ ಇನ್ನೇನು ಮಾಡಬೇಕು, ನಾನು ಕರೆಕ್ಟಾಗೇ ಮಾಡಿದ್ದೀನಲ್ವ. ಅಲ್ಲಿ ಅಮ್ಮ ನಿನ್ನ ಮೇಲೆ ಎಷ್ಟು ಪ್ರೀತಿಯಿಂದ ನಿನ್ನ ಒಳಗಡೆ ಸೇರಿಸ್ಕೊಂಡು ಮಗ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ, ಆದರೆ ನೀನೇನು ಮಾಡ್ತಿದ್ಯಾ ಅಂತ ಅಮ್ಮಂಗೆ ಅಂತ ತಾಂಡವ್ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ತಾಂಡವ್, ಒಂದು ವಿಷಯ ಗೊತ್ತಿದ್ಯಾ ನಿನಗೆ? ನಿನಗೆ ಈ ಟ್ರ್ಯಾಕಲ್ಲಿ ಬರ್ತಿದ್ಯಾ, ಬಾ ತೋರಿಸ್ತೇನೆ ರಿಯಾಲಿಟಿ ಚೆಕ್ ಏನು ಅಂತ ಅಂತ ಹೇಳಿ ಶ್ರೇಷ್ಠ ತಾಂಡವ್ನ ಎಳ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ. ಆ ಕಡೆ ಕುಸ್ತೋಗಿರೋ ಭಾಗ್ಯಗೆ ಕುಸುಮ ಪೂಜಾ ಎಲ್ಲರೂ ಕೂಡ ಸೇರಿಕೊಂಡು ಸಾಂತ್ವನ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನನ್ನ ಮಗ ಖಂಡಿತ ಬದಲಾಗ್ತಾನೆ, ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇಲ್ಲ ಅಂದರೂ ನನ್ನ ಮೇಲೆ ನಂಬಿಕೆ ಇಡಮ್ಮ, ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ, ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ. ಶ್ರೇಷ್ಠ ತಾಳ ತಂಬೂರಿ ಕುಣಿತಿದ್ದ ತಾಂಡವ್ ಇವತ್ತು ಹೇಗೆ ಅವಳ ವಿರುದ್ಧ ನಿಂತ್ಕೊಂಡ ನೋಡಿದ್ಯಾ, ಅದಕ್ಕಿಂತ ಮತ್ತಿನ್ನೇನಾದರೂ ಬೇಕಾ, ಅದೇ ಬದಲಾವಣೆ ಸಾಕಿದೆ ಅಲ್ವ, ಇನ್ನಷ್ಟು ಕೂಡ ಬದಲಾವಣೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲವೂ ಕೂಡ ಒಂದು ಕಡೆ ಆದರೆ ಆ ಕಡೆ ತಾಂಡವ್ನ ಎಳ್ಕೊಂಡು ಶ್ರೇಷ್ಠ ಕರ್ಕೊಂಡು ಬಂದಾಗ ಇಲ್ಲಿ ಕುಸುಮ ಅವರು ಭಾಗ್ಯಗೆ ಸಮಾಧಾನ ಮಾಡ್ತಿದ್ದು ಎಲ್ಲವೂ ಕೂಡ ಗೊತ್ತಾಗ್ಬಿಡತ್ತೆ. ಈ ವಿಷಯ ಗೊತ್ತಾಗಿದೆ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ತಾಂಡವ್ ಇಲ್ಲ, ಯಾಕೆ ಬೇಕು ಈ ಜನ್ಮ, ನನ್ನಮ್ಮನೇ ನನ್ನ ಹತ್ರ ಸುಳ್ಳು ಹೇಳಿಬಿಟ್ರಲ್ಲ, ನಾನು ನನ್ನಮ್ಮ ನನ್ನ ಖುಷಿಗೋಸ್ಕರ ಈ ರೀತಿ ಬದಲಾಗಿದ್ದಾರೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ, ಎಲ್ಲವೂ ಕೂಡ ನಾಟಕ ಅಂತ ಹೇಳಿ ತಾಂಡವ್ ಕೆಂಡಾಮಂಡಲ ಆಗ್ತಾರೆ. ಈಗ ಏನು ಮಾಡೋದು ಹನಿ ಅಂತ ಹೇಳ್ತಿದ್ರೆ ನನ್ನ ಹತ್ರ ಒಂದು ಪಕ್ಕ ಪ್ಲ್ಯಾನ್ ಇದೆ ಅಂತ ಹೇಳ್ತಿದ್ದಾಳೆ. ಏನು ಪ್ಲ್ಯಾನ್ ಅಂತಿದ್ದಾಗೆ ಖಂಡಿತವಾಗಿ ಒಳ್ಳೆ ಪ್ಲ್ಯಾನೇ ಇದೆ ತಾಂಡವ್. ಈ ಮನೆ ಬಿಟ್ಟು ಹೋಗೋದು ಅಂದಾಗ ಏನು ಈ ಮನೆಗೆ ಬರಬೇಕು ಅಂತಿದ್ದೆ, ಆದರೆ ಇವತ್ತು ಮನೆ ಬಿಟ್ಟು ಹೋಗಬೇಕು ಅಂತಿದ್ಯಾ, ಸರಿ ಹೋಗು ನಿನ್ನಿಷ್ಟ ಅಂತ ಹೇಳ್ತಾರೆ. ನಾನೊಬ್ಳೆ ಯಾಕೆ ಹೋಗಲಿ, ನೀನು ಕೂಡ ನನ್ನ ಜೊತೆನೇ ಬರ್ತೀಯ ಅಂತ ಹೇಳ್ತಿದ್ದಾರೆ. ಆ ಕಡೆ ಭಾಗ್ಯ ಹೋಗಿ ತುಪ್ಪದ ದೀಪ ಹಚ್ಚಮ್ಮ, ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಈ ಕಡೆ ಭಾಗ್ಯ ಹೋಗಿ ಹಚ್ಚೋಕೆ ಅಂತ ಹೋಗಬೇಕು. ಅಷ್ಟರಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಅವರಲ್ಲಿ ಈ ಸಮಯ ತಾನೇ ಎದುರುಗಡೆ ಬರ್ತಾರೆ. ಏನಿದೆಲ್ಲ ತಾಂಡವ್, ಏನು ಮಾಡೋಕೆ ಹೊರಟಿದ್ಯಾ ಅಂದರೆ, ಏನು ಮಾಡೋಕೆ ಹೊರಟಿದ್ದೆ ನಮ್ಮ, ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ, ಆದರೆ ನಾನು ಈ ಮನೇಲಿ ಇರಬೇಕು ಅಂದರೆ ನಿನ್ನ ಮುದ್ದಿನ ಸೊಸೆ ಭಾಗ್ಯ ಮನೆಯಿಂದ ಹೊರಗಡೆ ಹೋಗಬೇಕಾಗತ್ತೆ, ಅವಳು ಹೋದರೆ ಮಾತ್ರ ನಾನು ಈ ಮನೇಲಿ ಇರೋದು ಅಂತ ಕಂಡೀಷನ್ ಆಗ್ತಿದ್ದಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಂತ ಮಾತ್ರಕ್ಕೆ ಸೊಸೆನೂ ಕೂಡ ದೂರ ಮಾಡ್ಕೊಳ್ಳೋರಲ್ಲ ಕುಸುಮ ಅವರು. ಹಾಗಿದ್ರೆ ಏನಾಗಬಹುದು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತಿನ್ನೇನು ಮಾಡ್ಬೋದು, ಆ ಕಡೆ ತನ್ನ ಮನೆಯವರು ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಆಕೆ ಮಾತ್ರ ಹೊರಬಂದು ಸಾಧಿಸಿ ತೋರಿಸ್ತಾಳ. ಏನಾಗತ್ತೆ ಅನ್ನೋದನ್ನು ತದನಂತರ ಈ ಕಡೆ ಭಾಗ್ಯ ಏನು ತೀರ್ಮಾನ ತಗೋಬಹುದು, ಗಂಡನನ್ನು ಬಿಟ್ಟು ಮನೆಯವ್ರನ್ನ ಈ ಮನೇಲಿ ಬಿಟ್ಟು ಹೊರಗಡೆ ಹೋಗೇ ಬಿಡ್ತಾರ, ಅಥವಾ ಇಲ್ಲಿ ಭಾಗ್ಯವರು ತಾನು ಕುಸುಮ ಭಾಗ್ಯಪರ ಅಂತ, ಕುಸುಮ ಅವರು ಭಾಗ್ಯಪರ ಅಂತ ಹೇಳಿ ಭಾಗ್ಯಪರ ನಿಂತ್ಕೋತಾರೆ. ಏನಾಗುತ್ತೆ ಮುಂದೆ.